ಫೋರ್ಟ್ಗೇಟ್ ಎಜುಕೇಷನ್ ಟ್ರಸ್ಟ್ನಿಂದ ಎರಡು ಸಾವಿರದ ಹನ್ನೆರಡರಲ್ಲಿ ಓಕ್ವುಡ್ ಅನ್ನುವ ಒಂದು ಪೂರ್ವ ಪ್ರಾಥಮಿಕ ಶಾಲೆಯನ್ನು, ಪ್ರೀ ಸ್ಕೂಲನ್ನು ನಮ್ಮದೇ ಆದಂಥ ಒಂದು ಟ್ರಸ್ಟ್ನಿಂದ ನಾವು ಪ್ರಾರಂಭಿಸಿದೆವು. ಜನರ ಒಂದು ಸಹಕಾರ ಮತ್ತು ಬೆಂಬಲದಿಂದ ಮುಂದೆ ಎರಡು ಸಾವಿರದ ಹದಿನೇಳರಲ್ಲಿ ನಾವೊಂದು ಓಕ್ವುಡ್ ಇಂಡಿಯನ್ ಸ್ಕೂಲ್ ಅನ್ನುವ ಒಂದು ಸಿ ಬಿ ಎಸ್ ಸಿ ಶಾಲೆಯನ್ನು ಪ್ರಾರಂಭಿಸಿದೆವು. ನಮ್ಮ ನಿರೀಕ್ಷೆಗೂ ಮೀರಿ ಕುಂದಾಪುರದ ಜನತೆ ನಮಗೆ ಬೆಂಬಲವನ್ನು ನೀಡಿ ಕಳೆದ ಎರಡು ವರ್ಷಗಳಿಂದ ಸಿ ಬಿ ಎಸ್ ಸಿ ಶಿಕ್ಷಣದಲ್ಲಿ ಟೆಂತ್ ಸ್ಟ್ಯಾಂಡರ್ಡ್ನಲ್ಲಿ ಒಂದು ಅಭೂತಪೂರ್ವವಾದಂಥ ಫಲಿತಾಂಶವನ್ನು ಕಂಡಿದ್ದೇವೆ. ಕೇವಲ ನೂರರ ಪಾಸ್ ತರಗತಿ ಪಾಸ್ ಆಗಿದ್ದು ಮಾತ್ರ ಅಲ್ಲ, ತೇರ್ಗಡೆ ಹೊಂದಿದ್ದು ಮಾತ್ರ ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ಫಸ್ಟ್ ಕ್ಲಾಸ್ ರಿಸಲ್ಟನ್ನು ಕುಂದಾಪುರದಲ್ಲಿ ಕೊಟ್ಟಂಥ ಸಂಸ್ಥೆ. ತೊಂಬತ್ತೆಂಟು ಪರ್ಸೆಂಟ್ ಡಿಸ್ಟಿಂಕ್ಷನ್ ಮತ್ತು ಹಂಡ್ರೆಡ್ ಪರ್ಸೆಂಟ್ ಫಸ್ಟ್ ಕ್ಲಾಸನ್ನು ಕೊಟ್ಟಂಥ ಒಂದು ಹೆಗ್ಗಳಿಕೆ. ವಿಶೇಷವಾಗಿ ಇಂಪಾರ್ಟಿಂಗ್ ಕ್ವಾಲಿಟಿ ಎಜುಕೇಷನ್, ಗುಣಮಟ್ಟದ ಶಿಕ್ಷಣವನ್ನು ನೀಡುವಂಥದ್ದು ನಮ್ಮ ಥೀಮ್ ಆಗಿರ್ತದೆ, ನಮ್ಮ ಧ್ಯೇಯೋದ್ದೇಶವೇ ಅದಾಗಿರ್ತದೆ. ನಾವು ಯಾವತ್ತೂ ನಂಬರ್ಸ್ ಮೇಲೆ ಫೋಕಸ್ ಮಾಡಲಿಲ್ಲ, ಪ್ರಯ ಬದಲಾಗಿ ಗುಣಮಟ್ಟದ ಮೇಲೆ ನಾವು ಹೆಚ್ಚು ಒತ್ತನ್ನು ನೀಡಿದಂಥ ಒಂದು ಸಂಸ್ಥೆ ನಮ್ಮದು. ಹಾಗಾಗಿ ಜನ ನಮ್ಮ ಸಂಸ್ಥೆಗಳಿಗೆ ಇವತ್ತು ನಾವು ಬಹಳ ವೇಗದಲ್ಲಿ ಸುಮಾರು ಆರುನೂರು ವಿದ್ಯಾರ್ಥಿಗಳನ್ನು ನಮ್ಮ ಸಂಸ್ಥೆಗಳಲ್ಲಿ ಹೊಂದಿದ್ದೇವೆ. ಸ್ನೇಹಿತರೆ, ಇತ್ತೀಚಿನ ವಿದ್ಯಮಾನಗಳು ಮತ್ತು ಇತ್ತೀಚಿನ ದಿನಗಳಲ್ಲಿ ನಮ್ಮ ಶಿಕ್ಷಣವನ್ನು ಕಂಡಾಗ ಬಹುಶಃ ಫೋರ್ಟ್ಗೇಟ್ ಎಜುಕೇಷನ್ ಟ್ರಸ್ಟ್ಗೆ ನಮ್ಗೆ ಏನು ಅನಿಸ್ತು ಅಂತ ಹೇಳಿದರೆ, ಕುಂದಾಪುರದಲ್ಲಿ ಒಂದು ಕ್ಯಾರಿಯರ್ ಬೇಸ್ಡ್, ವೃತ್ತಿ ಆಧಾರಿತ, ವೊಕೇಶನ್ ಬೇಸ್ಡ್ ಅಂತ ನಾವೇನು ಹೇಳ್ತೇವೆ, ವೃತ್ತಿ ಆಧಾರಿತ ಒಂದು ಕೋರ್ಸನ್ನು ಪ್ರಾರಂಭಿಸಬೇಕು. ಇವತ್ತು ಏನಾಗಿದೆ, ಜನರಲ್ ಎಜುಕೇಷನ್, ಸಾಮಾನ್ಯ ಶಿಕ್ಷಣವನ್ನು ಪಡೆದುಕೊಂಡ್ರೆ ಪಾಪ ವಿದ್ಯಾರ್ಥಿಗಳಿಗೆ ಉದ್ಯೋಗ ಅಥವಾ ಮುಂದೆ ಯಾವುದೇ ಒಂದು ವೃತ್ತಿಯನ್ನು ಕೈಗೊಳ್ಳಲಿಕ್ಕೆ ಕಷ್ಟ ಆಗ್ತದೆ. ಆದರೆ vocation based or skill based, ವೃತ್ತಿ ಆಧಾರಿತ ಅಥವಾ ಕೌಶಲ್ಯ ಆಧಾರಿತ, ಈ ಎರಡು ವಿದ್ಯೆ ವಿದ್ಯೆಯ ಬಗ್ಗೆ ನಾವು ಹೆಚ್ಚು ಫೋಕಸನ್ನು ನೀಡಬೇಕು. ಅದು ಇತ್ತೀಚಿನ ದಿನಗಳಲ್ಲಿ ತಮಗೆಲ್ಲ ಗೊತ್ತಿರ್ಬೋದು, ಕಾನೂನು ಶಿಕ್ಷಣಕ್ಕೆ ಬಹಳಷ್ಟು ಈಗ ಡಿಮಾಂಡ್ ಬಂದಿದೆ ನಮ್ಮ ದೇಶದಲ್ಲಿ. ಯಾಕಂದರೆ ಯಾವುದೇ ಒಂದು ಕಂಪನಿ ಇರ್ಬೋದು, ಯಾವುದೇ ಒಂದು ಉದ್ಯೋಗ ಇರ್ಬೋದು, ಅಥವಾ ಬ್ಯಾಂಕ್ಗಳಿಗೆ ಉದ್ಯೋಗಕ್ಕೆ ಹೋದಾಗ ಅವರು ಕೇಳುವಂಥದ್ದು ಅವರಿಗೆ ಕಾನೂನು ಶಿಕ್ಷಣದ ಒಂದು ಮಾಹಿತಿ ಇದೆಯಾ ಅಥವಾ ಅನುಭವ ಇದೆಯಾ ಅಂತ. ಸೊ ಇದನ್ನು ಮನಗಂಡ ನಾವು ಇತ್ತೀಚೆಗೆ ನಮ್ಮ ಈ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು, ಕುಂದಾಪುರ ತಾಲೂಕು ಇರ್ಬೋದು, ಬೈಂದೂರು ತಾಲೂಕು ಇರ್ಬೋದು, ಅಥವಾ ಉತ್ತರ ಕನ್ನಡ ಜಿಲ್ಲೆ ಇರ್ಬೋದು, ಮಲೆನಾಡು ಭಾಗ ಇರ್ಬೋದು, ಇಲ್ಲಿ ಎಲ್ಲೂ ಕಾನೂನು ಶಿಕ್ಷಣ ಇಲ್ಲ, ಕಾನೂನು ಕಾಲೇಜ್ ಇಲ್ಲ. ಅಂದರೆ ಹತ್ತಿರದ ಕಾಲೇಜು ಉಡುಪಿಯಲ್ಲಿದೆ, ಮಂಗಳೂರಿನಲ್ಲಿದೆ, ಕುಮಟಾದಲ್ಲಿರ್ಬೋದು. ಸೊ ಹೀಗೆ ಬಹಳಷ್ಟು ಸರಳ ಒಂದು ನೂರೈವತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ರೇಡಿಯಸ್ನಲ್ಲಿ ಯಾವುದೇ ಶಿ ಸಂಸ್ಥೆ ಇಲ್ಲದೇ ಇರೋದ್ರಿಂದ ನಾವೊಂದು ವಿನೂತನವಾಗಿ ಒಂದು ಮಾಡರ್ನ್ ಲಾಗೆ ಒಂದು ಹೊಸತನವನ್ನು ಕೊಡುವಂಥ ಒಂದು ಶಿಕ್ಷಣ ಸಂಸ್ಥೆಯನ್ನು, ಗುಣಮಟ್ಟದ ಶಿಕ್ಷಣ ಸಂಸ್ಥೆಯನ್ನು ಕೊಡಬೇಕು ಅಂತ ನಾವು ಯೋಚನೆ ಮಾಡಿ ಸುಮಾರು ಎರಡು ಸಾವಿರದ ಇಪ್ಪತ್ತ್ಮೂರರ ಹಂತದಲ್ಲಿ ನಾನು ಆ ಪ್ರಯತ್ನವನ್ನು ಮಾಡಲಿಕ್ಕೆ ಪ್ರಾರಂಭಿಸಿದೆ. ನಮಗೆ ಕಳೆದ ಸಾಲಿನಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಈ ನಿಟ್ಟಿನಲ್ಲಿ ಕರ್ನಾಟಕ ಸ್ಟೇಟ್ ಲಾ ಯೂನಿವರ್ಸಿಟಿ ಹುಬ್ಳಿ, ಅಂದರೆ ನಿಮ್ಗೆ ಗೊತ್ತಿರ್ಬೋದು, ಕರ್ನಾಟಕ ರಾಜ್ಯದ ಎಲ್ಲ ಕಾನೂನು ಕಾಲೇಜುಗಳು ಲಾ ಯೂನಿವರ್ಸಿಟಿ ಅಂಡರ್ ಬರ್ತದೆ. ಸೊ ಕೆ ಎಸ್ ಎಲ್ ಯುಯ ಒಂದು ಅನುಮತಿಯನ್ನು ಪಡೆದುಕೊಳ್ತು. ಈ ಒಂದು ಕಾನೂನು ಕಾಲೇಜ್ ಸ್ಥಾಪನೆ ಮಾಡಬೇಕಾದ್ರೆ ಮೂರು ಸ್ತರಗಳಲ್ಲಿ ನಾವು ಅನುಮತಿಯನ್ನು ಪಡ್ಕೊಳ್ಬೇಕಾಗ್ತದೆ. ಕರ್ನಾಟಕ ಸ್ಟೇಟ್ ಲಾ ಯೂನಿವರ್ಸಿಟಿಯಲ್ಲಿ ಅನುಮತಿಯನ್ನು ಪಡೆದ ಮೇಲೆ ಕರ್ನಾಟಕ ರಾಜ್ಯ ಸರ್ಕಾರದಿಂದ, ಕಾನೂನು ಸಚಿವಾಲಯದಿಂದ ಪುನಃ ಪುನಃ ನಾವು ಅವರ ಒಂದು ನೋ ಅಬ್ಜೆಕ್ಷನ್, ನಿರಾಕ್ಷೇಪಣೆಯನ್ನು ಪಡೆದುಕೊಳ್ಬೇಕಾಗ್ತದೆ. ಅದೆರಡನ್ನು ಪಡೆದುಕೊಂಡ ನಂತರ ಕೊನೆಗೆ Bar Council of India New Delhi ಅವರ ಒಂದು ಮಾನ್ಯತೆ ಪಡೆದ ಮೇಲೆ ಮಾತ್ರ ನಾನು ಇದನ್ನು ಪ್ರಚಾರ ಮಾಡಲಿಕ್ಕೆ ಅಥವಾ ನಾವು ಅಡ್ಮಿಷನ್ಸ್ ಅನ್ನು ಮಾಡಲಿಕ್ಕೆ ಸಾಧ್ಯ. ಅಂತೆಯೇ ಸಾ ಮೊನ್ನೆ ಹನ್ನೆರಡನೇ ತಾರೀಕು, ಆಗಸ್ಟ್ ಹನ್ನೆರಡನೇ ತಾರೀಕು ಬಾರ್ ಕೌನ್ಸಿಲ್ ಆಫ್ ಇಂಡಿಯಾ ತನ್ನ ಸಭೆಯಲ್ಲಿ ನಮ್ಮ ಒಂದು ಅರ್ಜಿಯನ್ನು ಪುರಸ್ಕರಿಸಿ ನಮಗೆ ಮಾನ್ಯತೆಯನ್ನು ನೀಡಿದೆ ಹೊಸ ಒಂದು ಲಾ ಕಾಲೇಜ್ ಮಾಡುವ ಬಗ್ಗೆ. ಹಾಗಾಗಿ ನಾನು ಅದರ ನಂತರ ಹದಿನಾರನೇ ತಾರೀಕಿಗೆ ನಮಗೆ ನೋಟಿಫಿಕೇಶನ್ ಆಯಿತು. ಹಾಗಾಗಿ ಈ ವರ್ಷ, ಈ ಒಂದು ಶೈಕ್ಷಣಿಕ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಪ್ರಥಮವಾಗಿ three year L L B ಕೋರ್ಸನ್ನು ಅರವತ್ತು ಸೀಟ್ಗಳೊಂದಿಗೆ ನಮಗೆ ನಡೆಸಲಿಕ್ಕೆ ನಮಗೆ ಈಗ ಅವಕಾಶ ಸಿಕ್ಕಿದೆ. ಇದು ಬಹುಶಃ ಇದರ ಸದುಪಯೋಗವನ್ನು ನಮ್ಮ ಈ ಭಾಗದ ಜನ ಮಾಡಿಕೊಳ್ಬೇಕು ಅಂತ ನಾನು ನಿಮ್ಮ ಮುಖಾಂತರ ಕೇಳಿಕೊಳ್ತಾ ಇದ್ದೇನೆ. ಹಾಗೆ ನಾವು ಈಗಾಗಲೇ ಇದರೆಲ್ಲ ತಯಾರಿಗಳನ್ನು ಮಾಡ್ಕೊಂಡು ಬಂದಿದ್ದೇವೆ. ವಿಶ್ವವಿದ್ಯಾನಿಲಯದ ಸ್ಟಿಪ್ಯುಲೇಷನ್ಸ್ ಏನಿದೆ ಅದರ ನಿಯಮಾನುಸಾರ ನಾವು ಸ್ಟಾಫ್ಗಳನ್ನು ರಿಕ್ರೂಟ್ ಮಾಡ್ತಾ ಇದ್ದೇವೆ. ನುರಿತ ಕಾನೂನು ತಜ್ಞರನ್ನು ಹಾಗೂ ಇದರಲ್ಲಿ ಆಸಕ್ತಿ ಹೊಂದಿದವರನ್ನು ಕೂಡ ನಾವು ಈಗ ಈಗಾಗಲೇ ನೇಮಿಸಿದ್ದೇವೆ. ಹಾಗೆ ದೂರದಿಂದ ಬರುವಂಥವರಿಗೆ ಹಾಸ್ಟೆಲ್ ಫೆಸಿಲಿಟಿಗಳನ್ನು ಕೂಡ, ಪ್ರತ್ಯೇಕವಾದಂಥ ಹಾಸ್ಟೆಲ್ ಫೆಸಿಲಿಟಿಯನ್ನು ಕೂಡ ನಾವು ನೀಡ್ತಾ ಇದ್ದೇವೆ. ಮತ್ತು ನಾನು ಈಗಾಗಲೇ ಹೇಳಿದ ಗುಣಮಟ್ಟದ ಶಿಕ್ಷಣವನ್ನು ನೀಡುವಂಥದ್ದು ಕಾನೂನಿನ ಶಿಕ್ಷಣದೊತ್ತಿಗೆ ಒಂದಿಗೆ ಮುಂದೆ ವಕೀಲ ವೃತ್ತಿಯನ್ನು ಮಾಡಲಿಕ್ಕೆ ಅವರಿಗೆ ಪೂರಕವಾದಂಥ ಒಂದು ವಾತಾವರಣವನ್ನು ಮತ್ತು ಆ ಟ್ರೈನಿಂಗನ್ನು ನೀಡುವಂಥದ್ದು. ಹಾಗೆ ಬೇರೆ ಬೇರೆ ಊರುಗಳಿಂದ ಎಕ್ಸ್ಪರ್ಟ್, ಲೀಗಲ್ ಎಕ್ಸ್ಪರ್ಟ್ಸನ್ನು ತಂದು ಸೆಮಿನಾರ್ಗಳನ್ನು ಕಾಲಕಾಲಕ್ಕೆ ನಡೆಸುವಂಥದ್ದು ಇದು ನಮ್ಮ ಉದ್ದೇಶ ಆಗಿರುತ್ತೆ. ನನ್ನ ನಮ್ಮ ಗವರ್ನಿಂಗ್ ಕೌನ್ಸಿಲ್ನಲ್ಲೂ ಕೂಡ ಈ ರಾಜ್ಯದ ಹಿರಿಯ ಕಿರಿಯ ನ್ಯಾಯವಾದಿಗಳು, ಹೈಕೋರ್ಟ್ ನ್ಯಾಯವಾದಿಗಳೆಲ್ಲ ನಮ್ಮ ಗವರ್ನಿಂಗ್ ಕೌನ್ಸಿಲ್ನಲ್ಲಿದ್ದಾರೆ. ಅವರು ಕೂಡ ಈ ಒಂದು ಸಂಸ್ಥೆಯ ಬೆಳವಣಿಗೆಗೆ ನಮಗೆ ಸಹಕಾರಿ ಸಹಕಾರವನ್ನು ನೀಡಲಿಕ್ಕೆ. ಇನ್ನು ಮುಂದೆ ಈಗಾಗಲೇ ನಾವು ಈ ವರ್ಷ ಪ್ರಥಮ ವರ್ಷವನ್ನು ನಮ್ಮದೇ ಕ್ಯಾಂಪಸ್ನಲ್ಲಿ ನಡೆಸ್ತಾ ಇದ್ದೇವೆ. ಅಲ್ಲಿ ಕ್ಲಾಸ್ ರೂಮ್ಗಳಿದೆ, ತೀರಾ ಅಗತ್ಯವಾದಂಥ ಮೂಟ್ ಕೋರ್ಟ್ ಇದೆ.
ಒಳ್ಳೆಯ ಫೆಸಿಲಿಟೀಸ್ ಇದೆ, ಲೈಬ್ರರಿ ಇದೆ, ಫುಲ್ ಫ್ಲೆಜ್ ಲೈಬ್ರರಿ. ಪ್ರಥಮ ವರ್ಷಕ್ಕೆ ಏನೆಲ್ಲ ಬೇಕು ಅದೆಲ್ಲ ಈಗಲೇ ಆ ಲೈಬ್ರರಿಯಲ್ಲಿದೆ. ಸೆಮಿನಾರ್ ಹಾಲ್ಗಳಿದೆ, ಮತ್ತು ನಮ್ಮದೇ ಆದಂಥ ಒಂದು ಫೆಸಿಲಿಟಿ ಗ್ರೌಂಡ್ ಇದೆ. ಸ್ಪೋರ್ಟ್ಸ್ಗೆ, ಶಿ ಪಠ್ಯೇತರ ಚಟುವಟಿಕೆಗಳು ಅವಕಾಶ ಕೊಡುವಂಥ ವ್ಯವಸ್ಥೆಗಳು ನಮ್ಮಲ್ಲಿದೆ. ಮತ್ತು ಸದ್ಯದಲ್ಲಿ ನಾವು ಹೊಸ ಕ್ಯಾಂಪಸ್ಸನ್ನು ಕೂಡ ಸೃಷ್ಟಿ ಮಾಡ್ತೇವೆ. ಒಂದು ಸುಸಜ್ಜಿತವಾದಂಥ ಈ ರಾಜ್ಯದಲ್ಲೇ ಒಂದು ಅತ್ಯುನ್ನತ ಮಟ್ಟದ ಕ್ಯಾಂಪಸ್ಸನ್ನು ಓಕ್ವುಡ್ ಲಾ ಸ್ಕೂಲ್ ಹೊಂದಲಿಕ್ಕಿದೆ ಸದ್ಯದಲ್ಲೇ ಅಂತ ಹೇಳಲಿಕ್ಕೆ ನನಗೆ ಭಾಳ ಸಂತೋಷವಾಗ್ತದೆ. ಮತ್ತು ಈ ಒಂದು ನಿಟ್ಟಿನಲ್ಲಿ ನಮಗೆ ಭಾಳಷ್ಟು ಜನ ಇದನ್ನು ನಮಗೆ ಹೆಲ್ಪ್ ಮಾಡಿದವರು ಇದ್ದಾರೆ. ಭಾಳಷ್ಟು ಜನರ ಒಂದು ಸಹಕಾರದಿಂದ ಇವತ್ತು ನನಗೆ ಈ ಭಾಗದಲ್ಲಿ ನಿಮ್ಗೆ ಗೊತ್ತಿರ್ಬೋದು, ಮುಂದಿನ ಮುಂಚಿನ ಹಾಗೆ ಈಗ ಲಾ ಕಾಲೇಜನ್ನು ತರುವಂಥದ್ದು ಕೂಡ ಭಾಳ ಕಷ್ಟ ಇದೆ, ಅಷ್ಟೊಂದು ಸುಲಭದ ವಿಚಾರ ಅಲ್ಲ. ಬಾರ್ ಕೌನ್ಸಿಲ್ ಆಫ್ ಇಂಡಿಯಾ, ಸರ್ಕಾರ ಎಲ್ಲ ಭಾಳಷ್ಟು ಈ ರೆಗ್ಯುಲೇಷನ್ಸನ್ನು ಭಾಳ ಸ್ಟ್ರಿಕ್ಟ್ ಮಾಡಿದ್ದಾರೆ. ಅದನ್ನೆಲ್ಲ ಪೂರೈಸಿದ ನಂತರ ಮಾತ್ರ ಇನ್ಸ್ಪೆ ಎರಡೆರಡು ಬಾರಿ ಇನ್ಸ್ಪೆಕ್ಷನ್ಗಳಾಯಿತು, ಬಾರ್ ಕೌನ್ಸಿಲಿಂದ ಆಯಿತು, ವಿಶ್ವವಿದ್ಯಾನಿಲಯದಿಂದ ಆಯಿತು. ಇದೆಲ್ಲ ಆದ ಮೇಲೆ ನಮಗೆ ಒಂದು ಷರತ್ತಿನ ಮೇಲೆ ಈ ಒಂದು ಅನುಮತಿಯನ್ನು ಅವರು ನೀಡಿದ್ದಾರೆ. ಸೊ ನನಗೆ ವಿಶೇಷವಾಗಿ ಈ ಒಂದು ಲಾ ಕಾಲೇಜನ್ನು ಸ್ಥಾಪಿಸಲಿಕ್ಕೆ ನಮ್ಮ ಯೂನಿವರ್ಸಿಟಿಯಲ್ಲಿ ನಮ್ಮ ವೈಸ್ ಚಾನ್ಸಲರ್ ಡಾಕ್ಟರ್ ಬಸವರಾಜ್ ಅವರು ಇರ್ಬೋದು, ಲಾ ಯೂನಿವರ್ಸಿಟಿಯ ವೈಸ್ ಚಾನ್ಸಲರ್, ರಿಜಿಸ್ಟ್ರಾರ್ ಸುನೀಲ್ ಬಗಾಡೆ ಅವರು, ಅದೇ ನಮ್ಮ ಸರ್ಕಾರದಿಂದ ನನಗೆ ಈ ಒಂದು ನಿರಾಕ್ಷೇಪಣೆಯನ್ನು ಪಡೀಲಿಕ್ಕೆ ವಿಶೇಷವಾಗಿ ನಮ್ಮ ಕಾನೂನು ಸಚಿವರಾದಂಥ, ಕಾನೂನು ಮತ್ತು ಪ್ರವಾಸೋದ್ಯಮ ಸಚಿವರಾದಂಥ ಮಾನ್ಯ ಎಚ್ ಕೆ ಪಾಟೀಲ್ರು, ನಮ್ಮ ವಿಧಾನ ಪರಿಷತ್ ಸದಸ್ಯರಾದಂಥ ಶ್ರೀಯುತ ಮಂಜುನಾಥ್ ಭಂಡಾರಿಯವರು, ಅದೇ ರೀತಿಯಲ್ಲಿ ಬಾರ್ ಕೌನ್ಸಿಲ್ ಆಫ್ ಇಂಡಿಯಾದಲ್ಲಿ ನಳಿನ್ ರಾಜ್ ಚತುರ್ವೇದಿ ಅವರು, ಅಡಿಷನಲ್ ಸೆಕ್ರೆಟರಿ ಲಾ ಡಿಪಾರ್ಟ್ಮೆಂಟ್, ನಮ್ಮ ಕರ್ನಾಟಕದ Principal Secretary Department of Law Doctor C S Sangreshi ಅವರು, ಇವರು ವಿಶೇಷವಾದಂಥ ಒಂದು ಮುತುವರ್ಜಿಯಿಂದ ಈ ಭಾಗದಲ್ಲಿ ಲಾ ಕಾಲೇಜನ್ನು ತರಲಿಕ್ಕೆ ನನಗೆ ಸಹಕಾರವನ್ನು ನೀಡಿದ್ದಾರೆ. ಅವರನ್ನು ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಅವರಿಗೆ ಅಭಿನಂದನೆಗಳನ್ನು ಮತ್ತು ಕೃತಜ್ಞತೆಗಳನ್ನು ನಾನು ಸಲ್ಲಿಸ್ತಾ ಇದ್ದೇನೆ. ಮತ್ತು ಮುಂದಿನ ದಿವಸಗಳಲ್ಲಿ ಒಂದು ಗುಣಮಟ್ಟದ ಶಿಕ್ಷಣವನ್ನು ಕೊಡಲಿಕ್ಕೆ ನಾವು ಬದ್ಧರಾಗಿದ್ದೇವೆ ಅಂತ ಈ ಒಂದು ಗೋಷ್ಠಿಯ ಮೂಲಕ ತಮಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನಾವು ಈ ಪತ್ರಿಕಾಗೋಷ್ಠಿಯಲ್ಲಿ ನಾನು ಫೋರ್ಟ್ಗೇಟ್ ಎಜುಕೇಷನ್ ಟ್ರಸ್ಟ್ನ ಆಡಳಿತ ನಿರ್ದೇಶಕರಾಗಿ ಅಭಿನಂದನ್ ಶೆಟ್ಟಿ, ಹಾಗೆ ನಮ್ಮ ಜೊತೆಗೆ ನಮ್ಮ ಟ್ರಸ್ಟ್ನ ಕಾರ್ಯದರ್ಶಿ ನೀತಾ ಎ ಶೆಟ್ಟಿ, ನಮ್ಮ ಟ್ರಸ್ಟಿಗಳಾದಂಥ ಬಿ ಅರುಣ್ ಕುಮಾರ್ ಶೆಟ್ಟಿ, Bharat petroleum company limited B P C ಎಲ್ನ ನಿವೃತ್ತ ಜನರಲ್ ಮ್ಯಾನೇಜರ್ ಮತ್ತು ಚೀಫ್ ವಿಜಿಲೆನ್ಸ್ ಆಫೀಸರ್ ಆಗಿ ನಿವೃತ್ತಿ ಹೊಂದಿದಂಥ ಮತ್ತು ಈ ಕಾನೂನು ಆ, ಕಾಲೇಜಿನ ಬಗ್ಗೆ ತಮ್ಮಲ್ಲಿ ತಮ್ ತಾವೇ ತೊಡಗಿಸಿಕೊಂಡು ಇದರ ಬಗ್ಗೆ ಆಸಕ್ತಿಯನ್ನು ತೋರಿಸಿದಂಥ ಆ, ದಿನಕರ್ ತೋನ್ಸೆ ಅವರು ನಮ್ಮ ಜೊತೆಗಿದ್ದಾರೆ. ಹಾಗೆ ನಮ್ಮ ಟ್ರಸ್ಟ್ನ ಆಡಳಿತಾಧಿಕಾರಿ ಸಹನಾ ಶೆಟ್ಟಿಯವರು ಹಾಗೂ ನಮ್ಮ ಪ್ರಾಂಶುಪಾಲೆ ಶ್ರುತಿ ಹೆಗಡೆ ಅವರು, ಇವರೆಲ್ಲ ಈ ಪತ್ರಿಕಾಗೋಷ್ಠಿಯಲ್ಲಿ ಇದ್ದಾರೆ ಅಂತ ತಮ್ಮ ಗಮನಕ್ಕೆ ತರ್ತಾ ಇದ್ದೇನೆ.